ವಿವೇಕ್ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಶಾರುಖ್ ಖಾನ್ ಬರ್ತಡೆಗೆ ಪಾರ್ಟಿಗೆ ಹೋಗಿದ್ರು. ಆ ಘಟನೆಯನ್ನ ನೆನಪಿಸಿಕೊಂಡಿದ್ದಾರೆ ಅವರು. ನಾಲ್ಕು ವರ್ಷಗಳ ಹಿಂದೆ ಶಾರುಖ್ ಖಾನ್ ಬರ್ತಡೆ ಪಾರ್ಟಿಗೆ ಹೋಗಿದ್ದೆ. ಆ ಪಾರ್ಟಿಯಲ್ಲಿ ಸಖತ್ ಫನ್ ಇತ್ತು. ನಾವು ಭೇಟಿ ಮಾಡಿದಾಗ ಖುಷಿಯಿಂದ ಸಮಯ ಕಳಿತೇವೆ ಎಂದಿದ್ದಾರೆ ವಿವೇಕ್. ಶಾರುಖ್ ಖಾನ್ ಅವರು ಬಾಲಿವುಡ್ನ ಸೂಪರ್ ಸ್ಟಾರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಅವರಿಗೆ ಕಿಂಗ್ ಖಾನ್ ಎಂಬ ಖ್ಯಾತಿ ಇದೆ. ಶಾರುಖ್ ಖಾನ್ ಅವರು ಸಾಕಷ್ಟು ಕಷ್ಟಪಟ್ಟು ಇಲ್ಲಿಯವರೆಗೆ ಬಂದಿದ್ದಾರೆ. ಅವರು ಬಣ್ಣದ ಲೋಕಕ್ಕೆ ಕಾಲಿಟ್ಟಾಗ ವಿವೇಕ್ ವಸ್ವಾನಿಯಿಂದ ಸಹಾಯ ಪಡೆದಿದ್ರು. ಶಾರುಖ್ಗೆ ಉಳಿದುಕೊಳ್ಳಲು ವಿವೇಕ್ ಸಹಾಯ ಮಾಡಿದ್ರು. ಇತ್ತೀಚಿನ ವರ್ಷಗಳಲ್ಲಿ ಶಾರುಖ್ ಖಾನ್ ಅವರನ್ನ ಭೇಟಿ ಮಾಡೋಕೆ ಅವರಿಗೆ ಸಾಧ್ಯವಾಗಿಲ್ಲ. ಈಗ ಅವರು ಒಂದು ಅಚ್ಚರಿಯ ವಿಚಾರ ರಿವೀಲ್ ಮಾಡಿದ್ದಾರೆ. ವಿವೇಕ್ ಅವರು ನಟನಾಗಿ, ನಿರ್ಮಾಪಕನಾಗಿ ಗುರುತಿಸಿಕೊಂಡಿದ್ದಾರೆ. ಅವರು ಶಾರುಖ್ ಖಾನ್ಗೆ ಸಹಾಯ ಮಾಡಿದ್ದಾರೆ. ವಿವೇಕ್ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಶಾರುಖ್ ಖಾನ್ ಬರ್ತ್ಡೇ ಪಾರ್ಟಿಗೆ ಹೋಗಿದ್ರು. ಆ ಘಟನೆಯನ್ನ ಅವರೀಗ ನೆನೆಸ್ಕೊಂಡಿದ್ದಾರೆ. ನಾಲ್ಕು ವರ್ಷಗಳ ಹಿಂದೆ ಶಾರುಖ್ ಖಾನ್ ಬರ್ತ್ಡೇ ಪಾರ್ಟಿಗೆ ಹೋಗಿದ್ದೆ. ಆ ಪಾರ್ಟಿಯಲ್ಲಿ ಸಖತ್ ಫನ್ ಇತ್ತು. ನಾವು ಭೇಟಿ ಮಾಡಿದಾಗ ಖುಷಿಯಿಂದ ಸಮಯ ಕಳಿತೇವೆ ಎಂದಿದ್ದಾರೆ. ಶಾರುಖ್ ಖಾನ್ ಅವರನ್ನ ಇತ್ತೀಚೆಗೆ ಏಕೆ ಭೇಟಿ ಮಾಡಿಲ್ಲ ಎಂಬುದನ್ನ ವಿವೇಕ್ ಹೇಳಿದ್ದಾರೆ. ಶಾರುಖ್ ಖಾನ್ ಬಳಿ ಹದಿನೇಳು ಫೋನ್ಗಳಿವೆ. ನನ್ನ ಬಳಿ ಇರೋದು ಒಂದು ನಂಬರ್ ಮಾತ್ರ. ಅವರು ಫೋನ್ ಎತ್ತಿದ್ರೆ ಮಾತ್ರ ನಾವು ಮಾತನಾಡಬಹುದು. ಜವಾನ್ ಸಿನಿಮಾ ರಿಲೀಸ್ ಆದ ಬಳಿಕ ಕರೆ ಮಾಡಿದ್ದೆ, ಅವರು ಕರೆ ಸ್ವೀಕರಿಸಿಲ್ಲ. ನಾನು ಸ್ನಾನದಲ್ಲಿದ್ದಾಗ ಅವರು ಮರಳಿ ಮಾಡಿದ್ರು. ಆಗ ನನಗೆ ಮಾತನಾಡೋಕೆ ಸಾಧ್ಯವಾಗಿಲ್ಲ. ಅವರು ಟ್ರಾವೆಲ್ ಮಾಡ್ತಾಲೇ ಇರ್ತಾರೆ. ಅವರಿಗೆ ಸಾಕಷ್ಟು ಜವಾಬ್ದಾರಿ ಇದೆ. ಅವರು ಸಾಮ್ರಾಜ್ಯವನ್ನೇ ನಡೆಸ್ತಿದ್ದಾರೆ. ಹೀಗಾಗಿ ಅವರು ಫೋನ್ ಎತ್ತದೇ ಇದ್ದಾಗ ಬೇಸರ ಆಗಲ್ಲ ಎಂದಿದ್ದಾರೆ ವಿವೇಕ್. ನಾವು ಸಂಬಂಧಿಕರಲ್ಲ, ನಾವು ಮಾತನಾಡಲ್ಲ, ನಾವು ಭೇಟಿ ಮಾಡಲ್ಲ. ನಾವು ಭೇಟಿ ಮಾಡಿದಾಗ ಖುಷಿಯಿಂದ ಮಾತನಾಡ್ತೇವೆ. ನಾನು ಟೀಚರ್. ನಾನು ದಿನದ ಹದಿನೆಂಟು ಗಂಟೆ ಕೆಲಸ ಮಾಡ್ತೇನೆ, ಬಸ್ನಲ್ಲಿ ಓಡಾಡ್ತೇನೆ. ಆದ್ರೆ ಶಾರುಖ್ ಖಾನ್ ಸೂಪರ್ ಸ್ಟಾರ್ ಎಂದಿದ್ದಾರೆ ವಿವೇಕ್ ವಸ್ವಾನಿ.